ನಿಜವಾಗ್ಲೂ ಖುಷಿಯಾಗತ್ತೆ. ಏನು ಸಾರಿಗೆ ಸಂಘಟನೆ ಒಕ್ಕೂಟ ಪ್ರತಿಯೊಬ್ಬರು, ಶರ್ಮಾ ಸಾಹೇಬ್ ಅಧ್ಯಕ್ಷರಿಂದ ಎಲ್ಲ ಅಧ್ಯಕ್ಷರುಗಳು ಬಂದರು ಮತ್ತು ನಮ್ಮ ಆದರ್ಶ ಯೂನಿಯನ್ ಇರ್ಬೋದು, ARD ಇರ್ಬೋದು, ಎಲ್ಲ ಸಂಘಟನೆ ಮುಖಂಡರು ಇವತ್ತು ಬಂದು ಭಾಗಿಯಾಗಿ ಏನು ಈ ಬೈಕ್ ಟ್ಯಾಕ್ಸಿ ವೆಲ್ಫೇರ್ ಅಸೋಸಿಯೇಷನ್ ಗ್ರೂಪಲ್ಲಿ ನನ್ನ ಮೇಲೆ ಕೊಲೆ ಸಂಚು ರೂಪಿಸ್ತಾ ಇದ್ರು. ಅದರ ವಿರುದ್ಧ ಪ್ರತಿಭಟನೆಗೆ ಇವತ್ತು ನಮ್ಮ ಬೆಂಗಳೂರಿನ ಎಲ್ಲ ಆಟೋ ಟ್ಯಾಕ್ಸಿ ಸಂಘಟನೆ ಮುಖಂಡರು ಬಂದಿದ್ದು ನಮಗೆ ಖುಷಿ ವಿಚಾರ. ನೀವೆಲ್ಲ ಬಂದಿದ್ದು ನಮ್ಗಿನ್ನ ಜವಾಬ್ದಾರಿ ಜಾಸ್ತಿ ಇದೆ. ಇನ್ನ ಅವಾಗಲೇ ಅನಿಲ್ ಸರ್ ಹೇಳಿದ್ರು ಶಾಂತಿಯುತವಾಗಿ ಹೋರಾಟ ಅಂತ. ಇನ್ಮೇಲೆ ಶಾಂತಿಯುತ ಹೋರಾಟನ ಬಿಟ್ಟು ಇದೇ ಲಾಸ್ಟ್. ಇನ್ನ ಹೇಳ್ಬೇಕು ಅಂದ್ರೆ ಇನ್ನ ಉಗ್ರ ಹೋರಾಟ ತಾಳುತ್ತೆ. ಏನಕ್ಕೋಸ್ಕರ ಅಂದ್ರೆ ಏನು ಈ ಬೈಕ್ ಟ್ಯಾಕ್ಸಿ ಗ್ರೂಪಲ್ಲಿ ಶಿವಕುಮಾರ್ ಆಗಿರ್ಬೋದು, ಶ್ರೀನಿವಾಸ್ ಭಟ್ ಆಗಿರ್ಬೋದು, ಮತ್ತೆ ಆದಿನಾರಾಯಣ ಆಗಿರ್ಬೋದು, ಇವ್ರನ್ನ ಏನಾದ್ರು ಪೊಲೀಸ್ ಇಲಾಖೆ ಬಂಧಿಸ್ತಲೇ ಹೋದ್ರೆ ಹೋರಾಟ ರಸ್ತೆ ರಸ್ತೆ ಮುಖಾಂತರ ಹೋರಾಟ ಮಾಡಿ ಬೆಂಗಳೂರನ್ನ ಬಂದ್ ಮಾಡುವಂತ ಕೆಲಸನ ಸಹ ಮುಂದಿನ ದಿನದಲ್ಲಿ ಮಾಡ್ಬೇಕಾಗತ್ತೆ. ನಮ್ಮೆಲ್ಲ ಚಾಲಕರಿಗೂ ಕೇಳ್ಕೊತಾ ಇರೋದು, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರ್ಲಿ. ಏನು ನಿಮ್ಮ ಪರವಾಗಿ ಹೋರಾಟ ಮಾಡಿದಕ್ಕೆ ಯಾರೋ ಬಂದು ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತಾನೆ ಅಂದ್ರೆ ನನ್ನ ಹೋರಾಟ ಸರಿಯಾದ ದಿಕ್ಕಿನಲ್ಲಿ ಸಾಗ್ತಾ ಇದೆ. ಸುಮಾರು ಜನ ಹೇಳ್ತಾ ಇದ್ರು ಹೋರಾಟ ಹಾಗ್ ಮಾಡ್ಬೇಕು ಹೀಗ್ ಮಾಡ್ಬೇಕು ಅಂತೇಳಿ. ಒಬ್ಬ ಅಧ್ಯಕ್ಷನ ಕೊಲೆ ಮಾಡ್ತೀನಿ ಅಂತೇಳಿ ಇನ್ನು ನಮ್ಮ ವಿರೋಧ ಇರೋರು ಬೈಕ್ ಟ್ಯಾಕ್ಸಿ ಅವರು ಇವತ್ತು ಮಾತಾಡ್ತಾರೆ ಅಂದ್ರೆ ನಮ್ಮ ಹೋರಾಟ, ನಮ್ಮ ಸಂಘಟನೆ ಹೋರಾಟ ನಿರಂತರವಾಗಿ ಒಳ್ಳೆ ದಿಕ್ಕಿನಲ್ಲಿ ಹೋಗ್ತಾ ಇದೆ. ಇನ್ಮೇಲೆ ಈ ಹೋರಾಟನ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ನಮ್ಮೆಲ್ಲ ಬೆಂಗಳೂರಿನಲ್ಲಿರುವಂತ ಆಟೋ ಚಾಲಕರ ಪರವಾಗಿ ನಿಂತ್ಕೊಂಡು ಬೈಕ್ ಟ್ಯಾಕ್ಸಿ ತೊಲಗೋ ಕೆಲಸ ಆದಷ್ಟು ಬೇಗ ಮಾಡ್ತೀವಿ. ಗೃಹ ಸಚಿವರಿಗೆ ಈ ಮೂಲಕ ಕೇಳ್ಕೊಳೋದೇನಂದ್ರೆ ಇಂಥ ಏನು ವಿಷ ಬೀಜ ಬಿತ್ತು ಅಂತ ಇರುವಂತವ್ರನ್ನ ಆದಷ್ಟು ಬೇಗ ಸದೆ ಬಡ್ದು ಅವ್ರನ್ನ ಪರಪ್ನಗರ ಕಳಿಸ್ಬೇಕು ಅಂತೇಳಿ ಈ ಮೂಲಕ ತಾನು ಕೇಳ್ಕೊತಾ ಇದ್ದೀನಿ.
ಒಂದು ಮಾತು ಹೇಳಿ ಸರ್,
Raghunarayanagowda ಅಧ್ಯಕ್ಷರು, peaceauto and taxi driver association.
ಡಿಲೀಟ್ ಮಾಡಿ Rapido, Ola, delete ಮಾಡೋದು.
ನಮಸ್ತೆ, ನಾನಿವತ್ತು ಈ ಮಾಧ್ಯಮದ ಮುಖಾಂತರ
ಅನ್ಇನ್ಸ್ಟಾಲ್ ಮಾಡಿ ಅಂತ ಹೇಳಿ ಅಂತ ಹೇಳ್ತಾ ಇದ್ದೀನಿ.
ಬಿಡು.
ಎಲ್ಲರದ್ದು ಬೈಕ್ ಅವ್ರದ್ದಾಗ್ಲಿ ಮತ್ತು ನಮ್ಮ ಟ್ಯಾಕ್ಸಿ ಡ್ರೈವರ್ದಾಗಲಿ ಎಲ್ಲರಿಗೂ uninstall ಮಾಡಬೇಕು ಅಂತ ಹೇಳಿ.
ನಮಸ್ತೆ, ನನ್ನ ಹೆಸರು MB Kumar ಅಂತ ಹೇಳಿ, Adarsh auto and taxi drivers union secretary. ನಾನು ಇವತ್ತು ನಾರಾಯಣಗೌಡ್ರ ಮೇಲೆ, ನಮ್ಮ ರಘು ನಾರಾಯಣಗೌಡ್ರ ಮೇಲೆ ಈ ಒಂದು ಅಪವಾದ ಏನು ಬಂದಿತ್ತು, ಕೊಲೆ ಬೆದರಿಕೆ ಏನು ಬಂದಿತ್ತು, ಇದ್ರ ವಿರುದ್ಧವಾಗಿ ನಾನು ಮಾತಾಡಬಾರ್ದು, ಅದನ್ನ ಕಾರ್ಯರೂಪಕ್ಕೆ ತಂದು ಇವ್ರಿಗೆ ತೋರಿಸ್ಬೇಕು ಅನ್ನೋ ಒಂದು ಮನೋಭಾವನೆಯಲ್ಲಿ ಇಟ್ಕೊಂಡಿದ್ದವನು ನಾನು. ಆದರೂ ನಾರಾಯಣಗೌಡರು ಹಸು ಥರ ಪಾಪ ಅವಾಗದೇ ಹೇಳ್ದೆ ನಾನು 2-3 ಸಲ, ಅವರು ಒಳ್ಳೆ ರೀತಿಯಲ್ಲಿ ಇವತ್ತು ಕೂತ್ಕೊಂಡು ಒಂದು ಎಚ್ಚರಿಕೆ ಕೊಡಬೇಕು ಅಂತ ಅಂದ್ಕೊಂಡ ಸಂದರ್ಭದಲ್ಲಿ ಆದರೂ ಕೂಡ ನಾವು ಸಪೋರ್ಟ್ ಆಗಿ ನಿಂತಿದ್ದೀವಿ. ಇವತ್ತು ಸರ್ಕಾರ ಏನಾದ್ರೂ ಇಂಥ ಕಿಡಿಗೇಡಿಗಳಿಗೆ ಮುನ್ನೆಚ್ಚರಿಕೆಯನ್ನ ಕೊಟ್ಟು ಅವ್ರನ್ನ ಬಂಧಿಸಿ ಅವ್ರನ್ನ ಜೈಲ್ಗಟ್ಟತಕ್ಕಂಥ ಕೆಲಸಗಳನ್ನ ಮಾಡಲಿಲ್ಲ ಅಂತ ಅಂದರೆ ಅದನ್ನ ಅವ್ರು ಎಡೆಮುಡಿ ಕಟ್ತಾರೆ ಅಂತ ಹೇಳ್ತಾ ಇರ್ತಾರೆ. ಅವ್ರ ಮೀಡಿಯಾಗಳು ಎಡೆಮುಡಿ ಕಟ್ಟಿದ್ರಂತೆ, ಇದು ಮಾಡಿದ್ರಂತೆ, ಅದು ಮಾಡಿದ್ರಂತೆ ಅಂತೇಳಿ ಯಾವುದೋ ಡಮ್ಮಿ ರೀಲ್ಸ್ಗಳನ್ನ ತೋರ್ಸೋದು ಬಿಟ್ಟು ಏನ್ ಇವತ್ತು ಮಾತಾಡಿದಾರಲ್ಲ ಅದು ಮಾಡ್ತೀವಿ ಅಂತೇಳಿ ಅದನ್ನ ನೀವು ನಾಳೆ ದಿವಸ ನಮ್ಮ ಮುಖಾಂತರ ತೋರಿಸ್ಬೇಕಾದಂಥ ಪರಿಸ್ಥಿತಿ ಬರಬಾರ್ದು ಅನ್ನೋದಾದ್ರೆ ಸರ್ಕಾರ ಮುಂದೆ ಎಚ್ಚೆತ್ಕೊಂಡು ಇವತ್ತು ಅವ್ರನ್ನ ಬಂಧಿಸಿ ಅವ್ರನ್ನ ಜೈಲ್ಗಟ್ಟತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಎಚ್ಚರಿಕೆ ಗಂಟೆ ಅಂತ ಅಂದ್ಕೋಬೇಕಾಗುತ್ತೆ. ಇದು ಸರ್ಕಾರ ಮತ್ತೆ ಏನು ಪೊಲೀಸ್ ಇಲಾಖೆ ಇದನ್ನ ಎಚ್ಚರಿಕೆ ಗಂಟೆ ಅಂತ ತಗೊಂಡು ಅದನ್ನ ಅವ್ರ ಕೆಲಸಗಳನ್ನ ಕಾರ್ಯರೂಪಕ್ಕೆ ತರಲಿಲ್ಲ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಮುಖಾಂತರ ಆ ಕೆಲಸಗಳನ್ನ ಮಾಡ್ಸೋದೇ ಆದ್ರೆ ಅದು ಹಂಗೆ ಆಗ್ಲಿ ಅಂತ ಹೇಳಿ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಇದನ್ನ ಎಚ್ಚರಿಕೆ ಗಂಟೆ ಅಂತ ತಿಳ್ಕೊಂಡು ಇವು ನಾಳೆನೇ ಅವ್ರನ್ನ ಬಂಧಿಸೋ ಕೆಲಸಗಳನ್ನ ಆಗ್ಬೇಕು ಅಂತ ಹೇಳಿ ನಾನು ಈ ಮುಖಾಂತರ ಕೇಳ್ಕೊಂತೀನಿ.